ಇವ್ರು ಬೆಳಗ್ಗೆ ಶಿವಣ್ಣನ ಮನೇಲಿ ಟಿಫನ್ ಮಾಡ್ತಾರೆ, ಮಧ್ಯಾಹ್ನ ದರ್ಶನ್ ಸರ್ ಮನೇಲಿ ಊಟ ಮಾಡ್ತಾರೆ, ರಾತ್ರಿ ಸುದೀಪ್ ಸರ್ ಮನೇಲಿ ಪಾರ್ಟಿ ಮಾಡ್ತಾರೆ. ಈ ಥರ ಒಂದು ಮೈಂಡ್ಸೆಟ್ ಇರುತ್ತೆ ಹೊರಗಡೆಯಿಂದ ನೋಡೋರಿಗೆ. ನಮಗೆ ಪರ್ಸ್ನಲ್ ಆಗಿ ಯಾವಾಗೋ ಅಕೇಶ್ನಲಿ ನೋಡಿರ್ತೀವಿ ಅವ್ರನ್ನ, ಆಕ್ಸೆಸ್ ಇದೆ ಇಲ್ಲ ಅಂತಲ್ಲ, ಬಟ್ ಅದು ಯಾವುದು ನಮ್ಮ ವಿಚಾರದಲ್ಲಿ ಸತ್ಯ ಆಗಿರೋದಿಲ್ಲ. ಸೊ ನಾನು ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಸಿನಿಮಾ ಅಂತ ಬಂದರೆ ನಮ್ಗೆ ಯಾವುದು ಈಸಿಯಾಗಿ ಬರಲ್ಲ, ಹೆಲ್ಪ್ ಆಗಲ್ಲ, ಯಾವುದಿದ್ರೂ ಬರೋದಿಲ್ಲ.
ಬ್ಯಾಕ್ಗ್ರೌಂಡ್ ಇದ್ರು.
ನಮ್ಮ ಸ್ವಂತ ಪರಿಶ್ರಮ ಇದ್ದರೆ ಮಾತ್ರ ಬರೋಕ್ಕಾಗೋದು, ಅದರ್ವೈಸ್ ಯಾವುದೇ ಬ್ಯಾಕ್ಗ್ರೌಂಡ್ ಏನೇ ಇದ್ರೂ ಬರೋಕ್ಕಾಗಲ್ಲ. ತುಂಬ ದೊಡ್ಡವ್ರ ಮಕ್ಕಳಿಗೆ ಮೇ ಬಿ ಅದಾಗ್ಬೋದು. ನಮ್ಮ ತಂದೆ ಎಲ್ಲ ಹಾಸ್ಯ ಕಲಾವಿದರು, ಆ ಥರ ಮಕ್ಕಳಿಗೆ ಯಾವತ್ತೂ ಆಗಿಲ್ಲ, ನನಗಂತೂ ಆಗೇ ಇಲ್ಲ. ಸೊ ಒಂದು ಸಿನಿಮಾದಲ್ಲಿ ಒಂದು ಚಾನ್ಸ್ ತೊಗೊಬೇಕು ಅಂದ್ರೇ ತುಂಬ ದೊಡ್ಡ ಕೆಲಸ ಅದು. ಅದು 1000 ಜನದ ಕನಸು, ಅದೊಂದು ಜಾಗ, ಅದೊಂದು ಚಾನ್ಸು. ಅಲ್ಲಿ ನಾವು ಒಂದು ಚಾನ್ಸ್ ತೊಗೊತೀವಿ, ಒಂದು ಹೀರೋ ಆಗ್ತೀವಿ, 4-5 ಸಿನಿಮಾ ಮಾಡ್ತೀವಿ ಅಂದರೆ ಅದಕ್ಕೆ ಎಷ್ಟು ಕಷ್ಟಪಟ್ಟಿರ್ತೀವಿ ನಮಗೆ ಮಾತ್ರ ಗೊತ್ತಿರುತ್ತೆ.